ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎರಡು ಬಾರಿ MLA ಮತ್ತು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ಈ ಸನ್ನಿಧಿ ಹತ್ರ ಬಂದು ಸನ್ನಿಧಿಗೆ ಆಹ್ವಾನ ಮಾಡಿದ್ರು, ನನ್ನ ಅಧ್ಯಕ್ಷತೆಯಲ್ಲಿ ನಡಿಬೇಕು ಅಂತೇಳಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿದ್ರು. ಈ ಪೂರ್ವ ಸಿದ್ಧತೆಗಳು ಏನಾಗ್ತಾ ಇದೆ ಅಂತೇಳಿ ಒಂದ್ಸಾರಿ ಗಮನ ಹರಿಸ್ಬೇಕು ಅಂತೇಳಿ ಈ ಒಂದು ಭಾಗಕ್ಕೆ, ಈ ಒಂದು ದೇವಾಲಯದ ಹತ್ರ ಬಂದು ವೀಕ್ಷಣೆ ಮಾಡಿದ್ದೇನೆ. ಹಾಗೂ ಈ ಕ್ಷೇತ್ರ ಇರ್ಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಮಾಚಭುವನಹಳ್ಳಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಮುದ್ದು ಮಾರುತಿ ಸ್ವಾಮಿಯ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಲಿದೆ. 31/1/2025 ಶುಕ್ರವಾರ 1ನೇ ತಾರೀಕು ಮತ್ತೆ 2ನೇ ತಾರೀಕು ಭಾನುವಾರದವರೆಗೂ 3 ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ಈ ಕ್ಷೇತ್ರದಲ್ಲಿ ಮಹರ್ಷಿ ಜೈ ಶ್ರೀನಿವಾಸನ ಗುರೂಜಿ ಅವರು, ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮೀಜಿ ಅವರು, ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿ ಅವರು, ಮತ್ತೆ ಡಾಕ್ಟರ್ ಶ್ರೀ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಅವರು ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈ ಒಂದು ದೇವಾಲಯದ ಪ್ರತಿಷ್ಠಾಪನೆಗೆ ದಿವ್ಯ ಸಾನ್ನಿಧ್ಯ ಮತ್ತು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗೂ ಉದ್ಘಾಟನೆಗಾಗಿ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, DK Suresh ಅವರು, ಗಂಗಾಧರ್ ಅವರು, ಮತ್ತೆ ಅನೇಕ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿರ್ತಕ್ಕಂಥ ಹಾಗೂ MLAಗಳು, MPಗಳು ಎಲ್ಲರೂ ಕೂಡ, ಶ್ರೇಯಸ್ ಪಾಟೀಲ್ ಅವರಾಗಿರ್ಬೋದು, MA Gopal ಸ್ವಾಮಿ ಅವರು, KM ಶಿವಲಿಂಗೇಗೌಡರು, KM Cheluvaraya ಸ್ವಾಮಿ ಅವರು, ರಾಮಚಂದ್ರ ಅವರು, SC Lalitha Raghav ಅವರು, CN Balakrishna ಅವರು ಎಲ್ಲರೂ ಕೂಡ ಆಗಮಿಸಿ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ದೇವಾಲಯವನ್ನ ಆವತ್ತು 1ನೇ ತಾರೀಕು ಮತ್ತೆ 2ನೇ ತಾರೀಕು ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಭಾರಿ ಯಶಸ್ವಿಯಿಂದ ನಡೀತದೆ. ಹಾಗೂ ಈ ಪ್ರತಿಷ್ಠಾಪನೆ ಮಾಡೋದ್ರ ಈ ಒಂದು ಭಾಗದಲ್ಲಿ ಈ ಒಂದು ವಿಸ್ಮಯಕಾರಿ ಆಂಜನೇಯ ಸ್ವಾಮಿ ಒಂದು ಮಂದಿರ ನಿರ್ಮಾಣ ಆಗ್ತಾ ಇದೆ. ಆವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಈ ಒಂದು ವಿಸ್ಮಯಕಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಭಗವಂತ ಶಕ್ತಿ ಏನು ಅಂತ ನಾನು ಅನುಭವಿಸಿದ್ದೇನೆ. ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಈ ಒಂದು ಕ್ಷೇತ್ರಕ್ಕೆ ಕೈ ಹಾಕ್ಬೇಕು ಅಂತ, ಕೈ ಜೋಡಿಸ್ಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಕೈ ಜೋಡಿಸಿದ್ದೇನೆ. ಈ ಒಂದು ಕ್ಷೇತ್ರ ಒಂದು ಹೆಮ್ಮರವಾಗಿ ಒಂದು ಒಳ್ಳೆಯ ಒಂದು ಇಡೀ ರಾಜ್ಯಾದ್ಯಂತ ಒಂದು ಹೆಸರಾಗೋ ತರ ಪ್ರತಿಯೊಬ್ಬರ ಮನದಲ್ಲೂ ಕೂಡ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ, ಪ್ರತಿಯೊಬ್ಬರು ಇದರಲ್ಲೂ ಕೂಡ ಒಂದು ಹೆಸರು, ಒಂದು ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗ್ತದೆ ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡು ಪ್ರತಿಯೊಬ್ಬರು ಕೂಡ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಭಗವಂತನ ಆಶೀರ್ವಾದ ತಗೊಂಡು ಈ ರಾಜ್ಯದ ಜನತೆಗೆ ಎಲ್ರಿಗೂ ಕೂಡ ಈ ಮುದ್ದು ಮಾರುತಿ ಸ್ವಾಮಿ ಎಲ್ಲಾ ಕುಟುಂಬಗಳಿಗೂ ಕೂಡ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲಾ ಭಾಗ್ಯಗಳನ್ನು ಕರುಣಿಸ್ತಾನೆ ಅನ್ನೋ ಒಂದು ನಂಬಿಕೆ ನಂಬಿದ್ದೇವೆ. ನಂಬಿಕೆ ಕೂಡ ಇದೆ. ಆ ಭಗವಂತನಿಂದ ಪ್ರತಿಯೊಂದು ಕುಟುಂಬಕ್ಕೂ ಒಳ್ಳೇದಾಗ್ಲಿ, ಈ ಒಂದು ಕ್ಷೇತ್ರಕ್ಕೆ ಬಂದು ಆ ಭಗವಂತನ ಒಂದು ಆಶೀರ್ವಾದ ಪಡಿಬೇಕು ಅಂತೇಳಿ ಈ ನಾಡಿನ ಜನತೆಯಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.